ಜಯಭಾರತಿ ಶಿಕ್ಷಣ ಸಂಸ್ಥೆಯ ಇಂದು ಉಪಾಧ್ಯಕ್ಷರು ಮತ್ತು ಖಜಾಂಚಿಯ ಚುನಾವಣೆ ಪ್ರಕ್ರಿಯೆ ಇತ್ತು. ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ಉಪಾಧ್ಯಕ್ಷರಾಗಿ ಮುನಿರತ್ನಂ ಅವರು ಮತ್ತು ಖಜಾಂಚಿಯಾಗಿ ವೆಂಕಟೇಶಣ್ಣವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಇನ್ನು ಮುಂದೆ ನಾವು ಈ ಮೂರು ಜನ ಒಳಗೊಂಡು 13 ಜನ ಸದಸ್ಯರು ಏನಿದ್ದೀವಿ, ಯಾವುದೇ ತೀರ್ಮಾನ ಆಗಲಿ ಎಲ್ಲರೂ ಚರ್ಚೆ ಮಾಡಿ ಮುಂದೆ ಈ ಸಂಸ್ಥೆ ಒಂದು ಉನ್ನತ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಬೆಳಗಲು ಏನ್ ಮಾಡಬೇಕು ಅದನ್ನ ನಾವು ಈ ಸಂಸ್ಥೆ ಮುಖಾಂತರ ಮಾಡ್ತೀವಿ. ಮತ್ತು ಈ ಒಂದು ಚುನಾವಣಾ ಪ್ರಕ್ರಿಯೆಗೆ ಸಹಕಾರ ನೀಡಿರ್ತಕ್ಕಂಥ ನಮ್ಮ ಮುಖಂಡರಾದ ಆಂಜನಣ್ಣವ್ರಿಗೆ, ಬಸವಣ್ಣವ್ರಿಗೆ ಮತ್ತು ಚೇರ್ಮನ್ ಗಣೇಶಣ್ಣವರಾಗ್ಬೋದು, ನಾರಾಯಣ ಸ್ವಾಮಿನವ್ರಿಗೆ ಮತ್ತು ಎಲ್ಲಾ ನಿರ್ದೇಶಕರಿಗೆ, ಎಲ್ಲಾ ಮುಖಂಡರಿಗೆ, ಕಾರ್ಯಕರ್ತರಿಗೆ ನಾನು ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ.
ಮುಂಗಡವಾಗಿ ಹೊಸ ವರ್ಷದ ಶುಭಾಶಯಗಳನ್ನು ಎಲ್ಲ ಮಾಧ್ಯಮದವರಿಗೂ ಹಾಗೂ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರಿಗೂ, ಕಾರ್ಯಕರ್ತರಿಗೂ ಮತ್ತು ಬಿದರಗುಪ್ಪೆ ಗ್ರಾಮ ಪಂಚಾಯತಿಯ ಎಲ್ಲ ಕುಲ ಬಾಂಧವರಿಗೂ ಅಭಿನಂದನೆ ಸಲ್ಲಿಸುತ್ತೇನೆ. ಈಗ ಈ ದಿನ ಖಜಾಂಚಿ ಹಾಗೂ ಉಪಾಧ್ಯಕ್ಷರ ಚುನಾವಣೆ ಇರೋದ್ರಿಂದ ಖಜಾಂಚಿಯಾಗಿ ಸತತವಾಗಿ ಮೊದಲು 5 ವರ್ಷ ನಾನು ಖಜಾಂಚಿ ಆಗಿದೆ. ಪುನಃ ನನ್ನನ್ನು ಪುನರ್ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ. ಇದೇ ಶಾಲೆಯ ಹಳೆಯ ವಿದ್ಯಾರ್ಥಿ ಆಗಿದ್ದರಿಂದ ನನಗೆ ಖಜಾಂಚಿ ಸ್ಥಾನ ನೀಡೋದಕ್ಕೆ ಭಾರಿ ಸಂತೋಷ ಹಾಗೂ ನನ್ನ ಮೇಲೆ ವಿಶ್ವಾಸ ಮತ್ತು ಪ್ರೀತಿ ಇರೋದ್ರಿಂದ ಅವರು ನನ್ನ ಖಜಾಂಚಿ ಕೊಟ್ಟಿದ್ದಾರೆ. ಅದನ್ನು ನಿರ್ವಹಿಸಲು ನಾನು ಶಕ್ತನಾಗಿದ್ದೇನೆ ಅಂತ ನಾನು ತಮ್ಮಲ್ಲಿ ತಿಳಿಸುತ್ತೇನೆ.
ನಾನು
ಎಲ್ಲ ಜಯಭಾರತಿ ಶಾಲೆಯ ನಿರ್ದೇಶಕರು ಮತ್ತು ಕಾರ್ಯದರ್ಶಿಗಳಿಗೆ ನನ್ನ ವಂದನೆಗಳು. ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರೋದ್ರಿಂದ ಧನ್ಯವಾದಗಳು ಅರ್ಪಿಸ್ತೇನೆ.
ವಿದ್ಯಾಸಂಸ್ಥೆಯ ಉಪಾಧ್ಯಕ್ಷರು ಮತ್ತು ಖಜಾಂಚಿ ಚುನಾವಣೆಯಿಂದ ನಮ್ಮನ್ನು ಮುನಿರತ್ನ ರಾಜಶೇಖರ್ ಅನ್ನು ಆಯ್ಕೆ ಮಾಡಿದ್ದಾರೆ. ಬಸಣ್ಣ ಹಾಗೂ ಐನಣ್ಣ ಎಲ್ಲ ಮುಖಂಡರು, ಗಣೇಶಣ್ಣ ಎಲ್ಲ ಮುಖಂಡರು ಸೇರಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಸಂಘವನ್ನು ಅಭಿವೃದ್ಧಿ ಪಡಿಸ್ತಾ.
ಆನೇಕಲ್ ತಾಲೂಕಿನ ಎಲ್ಲ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ, ಇಂದು ಜಯಭಾರತಿ ವಿದ್ಯಾಸಂಸ್ಥೆಗೆ ಉಪಾಧ್ಯಕ್ಷ ಹಾಗೂ ಖಜಾಂಚಿ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಈ ಒಂದು ಉಪಾಧ್ಯಕ್ಷ ಸ್ಥಾನಕ್ಕೆ ಮುನಿರತ್ನಮ್ಮನವರು ಮತ್ತು ಖಜಾಂಚಿಯಾಗಿ ವೆಂಕಟೇಶ್ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಒಂದು ಚುನಾವಣೆಗೆ ಸಹಕಾರ ಕೊಟ್ಟಂಥ ಎಲ್ಲ ಜಯಭಾರತಿ ಶಿಕ್ಷಣ ಸಂಸ್ಥೆ ಎಲ್ಲ ನಿರ್ದೇಶಕರಿಗೂ ಹಾಗೂ ಭಾರತೀಯ ಜನತಾ ಪಾರ್ಟಿ ಎಲ್ಲ ನಾಯಕರಿಗೂ ಕಾರ್ಯಕರ್ತರಿಗೂ ಸಹ ನಾನು ವೈಯಕ್ತಿಕವಾಗಿ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಏನು ತಾಲೂಕಲ್ಲಿ ಹೊಸ ಸಂಚಲನ ಮೂಡ್ತಾ ಇದೆ, ನಾರಾಯಣ ಸ್ವಾಮಿ ಅವರು ಇಲ್ಲಿ ಬಂದಮೇಲೆ ಬಿಜೆಪಿ.
ಅಲ್ಲ, ನಾರಾಯಣಸ್ವಾಮಿ ಅವರು ಬಂದ ಮೇಲೆ ಅಲ್ಲ, ಅವ್ರ ಮುಂದಿನ ಚುನಾವಣೆ ನಡೆಯೋದೇ ನಾರಾಯಣಸ್ವಾಮಿ ಅವರ ನಾಯಕತ್ವದಲ್ಲಿ ಅಂತ ಈಗಾಗಲೇ ಸುಮಾರು ಸತಿ ನಾನು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದೀನಿ. ನಾರಾಯಣಸ್ವಾಮಿ ಅವರೇ ಮುಂದಿನ ವಿಧಾನಸಭೆ ಚುನಾವಣೆಗೆ ನಾರಾಯಣಸ್ವಾಮಿ ಅವರ ಅಭ್ಯರ್ಥಿಯಾಗಿ ಅವರ ನಾಯಕತ್ವದಲ್ಲೇ ಇಲ್ಲಿ ಪಾರ್ಟಿ ಸಂಘಟನೆ ನಡೆಯುತ್ತೆ. ಖಂಡಿತವಾಗಿ ನಾವು ಬರುವಂಥ ಆನೇಕಲ್ ವಿಧಾನಸಭಾ ಚುನಾವಣೆಯಲ್ಲಿ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರಾಗಿ ನಾರಾಯಣಸ್ವಾಮಿ ಅವರನ್ನ ಆಯ್ಕೆ ಮಾಡ್ಕೊಂತೀವಿ.
ಈಗ ನಾರಾಯಣಸ್ವಾಮಿ ವಿರೋಧಿಗಳೆಲ್ಲ ಒಂದಾಗ್ತಾ ಇದ್ದಾರೆ ನಾರಾಯಣಸ್ವಾಮಿ ಅವರನ್ನು ಮುಗಿಸೋದಕ್ಕೆ. ಕೆಲವು ನಾವು ತಮಗೂ ಗೊತ್ತಿರೋ ವಿಚಾರನೇ.
ಅಲ್ಲ, ಒಂದು ಪಾರ್ಟಿ ಅಂದಮೇಲೆ ವಿರೋಧಿಗಳು ಇದ್ದೇ ಇರ್ತಾರೆ, ಅದನ್ನೇ ಏನು ಮಾಡೋಕ್ಕಾಗಲ್ಲ. ಎಲ್ಲ ಅವಿರೋಧವಾಗಿ ಶಾಸಕರನ್ನು ಸಂಸದರನ್ನೆಲ್ಲ ಅವಿರೋಧವಾಗಿ ಆಯ್ಕೆ ಮಾಡುವಂಥ ಕಾಲ ಹೋಗಿದೆ. ಈಗಾಗಲೇ ಎಲ್ಲ ಬುದ್ಧಿವಂತರಿದ್ದಾರೆ. ಈಗಾಗಲೇ ಕೆಲವೇನು ನೀವು ಹೇಳ್ದಂಗೆ ಅಕಸ್ಮಾತ್ ನಡೀತಾ ಇರ್ಬೋದು. ಇವತ್ತು ಕಾಲಹಳ್ಳಿಯವರು ಎಲ್ಲ ಸಂಘಟನೆಯಲ್ಲೂ ಇರ್ತಾರೆ, ಎಲ್ಲ ಸಂಘದಲ್ಲೂ ಇರ್ತಾರೆ, ಎಲ್ಲದರಲ್ಲೂ ಇರ್ತಾರೆ. ಅದನ್ನೆಲ್ಲ ಮೆಟ್ಟಿ ನಿಂತು ಭಾರತೀಯ ಜನತಾ ಪಾರ್ಟಿ ಶಾಸಕರಾಗಿ ನಾರಾಯಣಸ್ವಾಮಿ ಅವ್ರನ್ನ ಖಂಡಿತವಾಗೂ ಈಗಾಗಲೇ ಜನ ತೀರ್ಮಾನ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೇಸತ್ತಿದ್ದಾರೆ. ಈಗಾಗಲೇ ಜನ ತೀರ್ಮಾನ ಮಾಡಿದ್ದಾರೆ. ಇನ್ನು ಮುಂದಿನ ಸತಿ ಮುಂದಿನ ಒಂದು ವಿಧಾನಸಭಾ ಚುನಾವಣೆಗೆ ನಾರಾಯಣಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ, ನಾರಾಯಣಸ್ವಾಮಿ ಅವರ ನಾಯಕತ್ವದಲ್ಲಿ ನಾರಾಯಣಸ್ವಾಮಿ ಅವರ ಶಾಸಕರಾಗಿ ಆಯ್ಕೆ ಆಗ್ತಾರೆ.
ಈಗೇನು ಶಿವಣ್ಣ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೀರಿ, ಅದು ಕಳೆದ 15 ವರ್ಷಗಳಿಂದ ಸಾಕಷ್ಟು ಗೆದ್ದಿದ್ದೀರಿ, ಅಭಿವೃದ್ಧಿ ಮಾಡಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ತಾವು ನೋಡಿದ್ರೆ ನಾವು ಗೆಲ್ತೀರಿ ಅಂತ ಹೇಳ್ತೀರಾ, ಯಾವ ಮಾನದಂಡ ಇಟ್ಕೊಂಡು ಹೋಗ್ತೀರಾ ಜನರ ಬಳಿ ಅಂತ ಈ ಬಾರಿ?
ಈ ಬಾರಿ 2.5 ವರ್ಷ ಆಯಿತು ವಿಧಾನಸಭೆ ಚುನಾವಣೆ ನಡೆದು. ಯಾವುದೇ ಒಂದು ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ 1-1.5 ವರ್ಷ ಅವಕ್ಕೆ ಕಾಲಾವಕಾಶ ಕೊಡಬೇಕಾಗುತ್ತೆ. ಆದರೆ ನಮ್ಮ ಒಂದು ಗೊಂದಲದಿಂದ ನಾವು ಅದನ್ನು ಜನಗಳಿಗೆ ಅವರ ಅಭಿವೃದ್ಧಿ ತೋರಿಸೋದ್ರಲ್ಲಿ ನಾವು ವಿಫಲರಾಗಿದ್ದೀವಿ. ಈಗಾಗಲೇ ಜನ ಓಡಾಡೋ ರೋಡ್ಗಳು ಯಾವ ರೀತಿ ಇದೆ, ಚರಂಡಿಗಳು ಯಾವ ರೀತಿ ಇದೆ, ಬೇರೆ ಬೇರೆ ಮೂಲಸೌಕರ್ಯಗಳಿಗೆ ಏನು ಕೊಡ್ತಾ ಇದ್ದಾರೆ ಈಗಾಗಲೇ ಜನ ನೋಡ್ತಾ ಇದ್ದಾರೆ, ಆ ಕಷ್ಟ ಸುಖ ಅನುಭವಿಸ್ತಾ ಇದ್ದಾರೆ. ಆ ಅಭಿವೃದ್ಧಿಯ ವಿರುದ್ಧ ನಾವು ಹೋರಾಟ ಮಾಡಿ ಅವರು ಶಿವಣ್ಣವರು ಏನು ಅಭಿವೃದ್ಧಿ ಮಾಡಿದ್ದಾರೆ, ಏನು ಮಾಡಿಲ್ಲ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಹಂತದಲ್ಲೂ ಜನತೆಗೆ ತೋರಿಸುವಂತ ಕೆಲಸ ನಾವು ನಿಸ್ಸಂಶಯವಾಗಿ ಮಾಡ್ತೀವಿ.
ಸರ್, ಈಗಾಗಲೇ ಎಲ್ರಿಗೂ ಗೊತ್ತಿರೋ ಗುಂಪುಗಾರಿಕೆಯಿಂದ ತಾವು ಸೋಲನ್ನು ಕಾಣ್ತಾ ಇದ್ದಂತ ಗೊತ್ತಿರೋ ಸರ್. ಆದರೆ ಗುಂಪುಗಾರಿಕೆ ಶಮನ ಆಗ್ತದೆ ಈ ಬಾರಿ ಆದರೂ ಅಂತ.
ಅಲ್ಲ, ಈ ಬಾರಿ ಗುಂಪುಗಾರಿಕೆನೇ ಇಲ್ಲ. ಈ ಉಗಾದಿಗೆ ಭಾರತೀಯ ಜನತಾ ಪಾರ್ಟಿದಲ್ಲಿ ಯಾವುದೇ ಗುಂಪುಗಾರಿಕೆ ಇದ್ದಿರೋ ಝೀರೋ ಆಗಿ ಆರಾಮಾಗಿ ಎಲ್ಲರೂ ಒಗ್ಗಟ್ಟಾಗಿ ಪಕ್ಷದ ಸಂಘಟನೆಗೆ ಕೆಲಸ ಮಾಡ್ತೀವಿ.
ಈಗಾಗಲೇ ಕೊಟ್ಟಂತ ಕೆಲವು ಪದಾಧಿಕಾರಿಗಳ ಆಯ್ಕೆ ವಾಪಸ್ ಪಡೆದಿರೋಂಥದ್ದು ಸರ್. ತಮ್ಮಲ್ಲಿ ಗುಂಪುಗಾರಿಕೆ ಇಲ್ಲಾಂದಿದ್ರೆ ಕೊಟ್ಟಂಥ ಅಧಿಕಾರಿಗಳು ವಾಪಸ್ ತಗೊಂಡಿದ್ದೀರಾ, ಮತ್ತೆ ಯಾವ ರೀತಿ ಸಂಘಟನೆ ಅಂತ?
ಅದು ಭಾರತೀಯ ಜನತಾ ಪಾರ್ಟಿನಲ್ಲಿ ನಾನು ಸುಮಾರು 89-90ರಿಂದ ಕೆಲಸ ಮಾಡ್ತಾ ಇದ್ದೀನಿ. 89-90ರಲ್ಲಿ ನಾನು ಅತ್ತಿಬೆಲೆ ನಗರದ ಬಿಜೆಪಿ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದೆ. ಸುಮಾರು ಆವತ್ತಿಂದ ನಾನು ನೋಡ್ಕೊಂಡ್ ಬರ್ತಾ ಇರುವಾಗ ಪಕ್ಷದಲ್ಲಿ ಎಲ್ಲ ಹಿರಿಯರು ಕೂತು ಕೋರ್ ಕಮಿಟಿ ಅಂತ ಮಾಡ್ಕೊಂಡು ಹಿರಿಯರು ಕೂತು ಒಂದು ತೀರ್ಮಾನ ತಗೊಂತಾ ಇದ್ವಿ. ಈ ಸತಿ ಅಧ್ಯಕ್ಷರಿಗೆ ಅವ್ರಿಗೆ ಗೊತ್ತಿಲ್ದಿರೇನೋ ಆತುರವಾಗಿ ನಿರ್ಧಾರ ತಗೊಂಡಿದ್ದಾರೆ. ಅದರಿಂದ ಅವ್ರು ವಾಪಸ್ ತಗೊಂಡು ಇವತ್ತು ವಾಪಸ್ ತಗೊಂಡಂತ ಎಲ್ಲ ಕಾರ್ಯಕರ್ತರು ಸಹ ಅವ್ರನ್ನೂ ಒಪ್ಪಿಸ್ಕೊಂಡು ಅವ್ರಿಗೂ ಉನ್ನತ ಸ್ಥಾನಮಾನ ಕೊಟ್ಟು ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗ್ತೀವಿ. ಈ ಒಂದು ಧನುರ್ಮಾಸ ಇರೋದ್ರಿಂದ ಅದಕ್ಕೆ ವೇಟ್ ಮಾಡ್ತಾ ಇದ್ದೀವಿ. ಈ ಸಂಕ್ರಾಂತಿ ತೀರಿದ ಮೇಲೆ ಎಲ್ಲ ಪದಾಧಿಕಾರಿಗಳ ಪದಗ್ರಹಣ ನಡೆಯುತ್ತೆ.
ನೀವು ನಾರಾಯಣ ಸ್ವಾಮಿ ಬಣ್ಣನ, ಹುಲ್ಲಳ್ಳಿ ಶ್ರೀನಿವಾಸ ಬಣ್ಣನ?
ನಾನು ಪ್ಯೂರ್ಲಿ ಹೇಳ್ಬೇಕಾದ್ರೆ ಬಿಜೆಪಿ ಬಣ, ನಾರಾಯಣಸ್ವಾಮಿ ಫಾಲೋಯರ್.
ಮೊದಲನೇದಾಗಿ ಹೊಸ ವರ್ಷದ ಶುಭಾಶಯಗಳೆಲ್ಲ ಭಾರತೀಯ ಜನತಾ ಪಾರ್ಟಿಯಿಂದ ಇಡೀ ಭಾರತ ದೇಶದಂತ ಎಲ್ಲ ನಾಗರಿಕರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇವತ್ತೇನು ನಮ್ಮ ಜಯಭಾರತಿ ಸಹಕಾರ ಶಿಕ್ಷಣದಲ್ಲಿ ಇವತ್ತು ಉಪಾಧ್ಯಕ್ಷ ಮತ್ತು ಖಜಾಂಚಿ ಸ್ಥಾನ ಖಾಲಿ ಇತ್ತು. ಅದಕ್ಕೆ ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಮುನಿರತ್ನಮ್ಮ ಮತ್ತು ವೆಂಕಟೇಶ್ ಅವರು ಖಜಾಂಚಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಮೊಟ್ಟ ಮೊದಲನೇದಾಗಿ ಕುಳಿತಿರೋಂಥ ಬಂದಿರೋಂಥ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೂ, ಈ ಸಂಸ್ಥೆಯ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಈ ಸಂಸ್ಥೆಗೆ ದಾನ ಕೊಟ್ಟಂಥ ಎಲ್ಲ ಹಿರಿಯರಿಗೂ, 51ರಿಂದ ನಡೆದಂಥ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರು ಮತ್ತು ಅಧ್ಯಕ್ಷರಿಗೂ ಮತ್ತು ಟೀಚರ್ಸಿಗೆ ನಾನು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ಇವತ್ತು ತಾಲೂಕು ಮಟ್ಟದಲ್ಲಿ ಮೊದಲನೇ ಸ್ಥಾನದಲ್ಲಿದೆ, ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಮೊದಲನೇ ಸ್ಥಾನಕ್ಕೆ ಹೋಗಬೇಕು. ಕಡಿಮೆ ಫೀಸಲ್ಲಿ ಉನ್ನತ ಗುಣಮಟ್ಟವಾದ 6 ವರ್ಷದಿಂದ ಸತತವಾಗಿ 100% ರಿಸಲ್ಟ್ ನೀಡ್ತಾ ಇದೆ. ಯಾವುದೇ ತಾಲೂಕಿನಲ್ಲಿ ಇವತ್ತು ನಮ್ಮ ಅತ್ತಿಬೆಲೆಯಲ್ಲಿ 13 ಹೈಸ್ಕೂಲ್ಗಳು, ಪ್ರೌಢಶಾಲೆಗಳು, 13ರಲ್ಲಿ ಮೊದಲನೇ ಸ್ಥಾನದಲ್ಲಿ ಜಯಭಾರತಿ ಶಾಲೆ ಇರೋದು. ಇವತ್ತು ಕಡಿಮೆ ಪ್ರಮಾಣದಲ್ಲಿ ಇವತ್ತು ಜನಸಂಖ್ಯೆ ಇವತ್ತು ನಾವು ವಾಪಸ್ ಕಳಿಸ್ತಾ ಇದ್ದೀವಿ. ಇಲ್ಲಿ ಕೊಠಡಿ ಸಾಲದಲ್ಲಿ ಇವತ್ತು 1600 ಜನಸಂಖ್ಯೆ ಎಲ್ಲ ಕಡೆಯಿಂದ TC ತೆಗೆದುಕೊಂಡು ಇಲ್ಲಿ ಗುಣಮಟ್ಟವಾದ ಶಿಕ್ಷಣ ಕೊಟ್ಟು ಅದ್ರ ಜೊತೆಗೆ ಕಲ್ಚರ್, ಏಕೆಂದರೆ ನಮ್ಮ ಭಾರತ ಸಂಸ್ಕೃತಿಯನ್ನು ಇಲ್ಲಿ ಒಂದು ಶಾಲೆಯಲ್ಲಿ ಎಲ್ಲ ಟೀಚರ್ಸು ಇವತ್ತು ಬೆಳಗ್ಗೆ ಸಂಜೆ ಇವತ್ತು 5 ಗಂಟೆ ಆದಮೇಲೂ 1 ಅವರ್ ಜಾಸ್ತಿ ತೆಗೆದುಕೊಂಡು ಇವತ್ತು ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ದಾರಿ ಎಳಿತಾ ಇದ್ದಾರೆ. ಅದರಿಂದ ಇವತ್ತು ಜನಸಂಖ್ಯೆ ಜಾಸ್ತಿ ಆಗ್ತೈತೆ. ಆಡಳಿತ ಮಂಡಳಿಯೂ ಸಹ ಉತ್ತಮವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾರೇ ಏನೇ ಹೇಳಿದ್ರು ಇಲ್ಲಿ ಲೋಪದೋಷ ಇಲ್ದಿರೇ ಒಂದು ಪ್ರಾಮಾಣಿಕವಾಗಿ ಕೆಲಸ ನಡೀತೈತೆ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ತೆಗೆದುಕೊಂಡು ಹೋಗಬೇಕು. ನಂತರ ಕಾಲೇಜು ಮತ್ತು ಏನು ಹೈಸ್ಕೂಲ್ ಇತ್ತು ಅದನ್ನು ಜಿಲ್ಲಾ ಮಟ್ಟಕ್ಕೆ ತೆಗೆದುಕೊಳ್ಬೇಕು ಆಡಳಿತ ಮಂಡಳಿ ತೀರ್ಮಾನ ಮಾಡಿದ್ದಾರೆ. ಮತ್ತೊಮ್ಮೆ ನಾನು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಎಲ್ಲ ನಾಗರಿಕ ಸಾರ್ವಜನಿಕ ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಡಲಿ ಅಂದ್ಬಿಟ್ಟು ಮತ್ತೊಮ್ಮೆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಈ ಸಂಸ್ಥೆ ಉನ್ನತ ಮಟ್ಟಕ್ಕೆ ಹೋಗಲಿ. ಇವತ್ತು ಏನು ಆಯ್ಕೆ ಆಗಿದ್ದಾರೆ ನಮ್ಮ ಉಪಾಧ್ಯಕ್ಷ ಮತ್ತು ಖಜಾಂಚಿ ಮತ್ತು ಅಧ್ಯಕ್ಷರು ನಮ್ಮ ಶಿವಪ್ಪ ಅವರು, ಇವು ಎಲ್ಲ ಅವರ ಪಕ್ಷದ ಸಕ್ರಿಯವಾಗಿ ಪ್ರಾಮಾಣಿಕವಾಗಿ ದುಡಿದುಕೊಂಡು ಬಂದಿದ್ದಾರೆ 30 ವರ್ಷದಿಂದ. ಅದರಿಂದ ಇವತ್ತು ಗುರುತಿಸಿ ಅವಿರೋಧವಾಗಿ ಅವರನ್ನು ಆಯ್ಕೆ ಮಾಡಿದ್ದೀನಿ. ಮತ್ತೊಮ್ಮೆ ಇಲ್ಲಿ ಬಂದಿರೋಂಥ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೂ ಮತ್ತು ನಮ್ಮ ಸದಸ್ಯರಿಗೆ.
ಜನತೆಗೆ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸುತ್ತಾ, ಏನು ಇಂದು ನಮ್ಮ ಅತ್ತಿಬೆಲೆ ಜಯಭಾರತಿ ಕೋಆಪರೇಟಿವ್ ಸೊಸೈಟಿಯ ಚುನಾವಣೆ ಇತ್ತು. ಅದರಲ್ಲಿ ಉಪಾಧ್ಯಕ್ಷರು ಹಾಗೂ ಖಜಾಂಚಿ ಚುನಾವಣೆ ನಡೀತು. ಅದರಲ್ಲಿ ಅವಿರೋಧವಾಗಿ ಮುನಿರತ್ನಮ್ಮ ಅವರು ಉಪಾಧ್ಯಕ್ಷರಾಗಿ, ಖಜಾಂಚಿಯಾಗಿ ವೆಂಕಟೇಶ್ ಅವರು ಆಯ್ಕೆಯಾಗಿದ್ದಾರೆ. ವೆಂಕಟೇಶ್ ಅವರು ಎರಡನೇ ಬಾರಿ ಖಜಾಂಚಿಯಾಗಿ ಅಧಿಕಾರ ಸ್ವೀಕಾರ ಮಾಡ್ತಾ ಇದ್ದಾರೆ. ಈ ಕೋಆಪರೇಟಿವ್ ಸೊಸೈಟಿಯನ್ನು ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡು ಬಡ ವಿದ್ಯಾರ್ಥಿಗಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟು ಇನ್ನೂ ಈ ಸಂಸ್ಥೆಯನ್ನು ಉತ್ತುಂಗಕ್ಕೆ ಕರ್ಕೊಂಡೋಗಲಿ ಅಂತ ಆ ದೇವರಲ್ಲಿ ಕೇಳ್ಕೊತಾ ಇದ್ದೀನಿ. ಅವರಿಗೆ ಆ ಶಕ್ತಿ ತುಂಬಲಿ. ಯಾಕಂದರೆ ಹೊಸದಾಗಿ ಚುನಾಯಿತ ಆದವರಿಗೆ ಆ ಹುರುಪು ಮತ್ತು ಅಧ್ಯಕ್ಷರು ಶಿವಕುಮಾರ್ ಅವ್ರ ಜೊತೆಗೂಡಿ ಒಳ್ಳೆಯ ಕೆಲಸ ಕಾರ್ಯಗಳು ಮಾಡ್ಕೊಂಡೋಗ್ಲಿ ಅಂತ ದೇವರಲ್ಲಿ ಆಶಿಸ್ತೀನಿ.
ಪ್ರತಿಷ್ಠಿತ ಸಹಕಾರಿ ಸಂಸ್ಥೆಯಲ್ಲಿ ಒಂದಾದಂಥ ಜಯಭಾರತಿ ಸಹಕಾರಿ ವಿದ್ಯಾಸಂಸ್ಥೆಗೆ ಇವತ್ತು ಹೊಸದಾಗಿ ಉಪಾಧ್ಯಕ್ಷರಾಗಿ ಮತ್ತೆ ಖಜಾಂಚಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಇಬ್ಬರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದು ವಿಶೇಷವಾಗಿ ನಮ್ಮ ಈ ತಾಲೂಕಿನಲ್ಲೇ ಬಿಜೆಪಿ ಅಂದ್ರೆ ನಾರಾಯಣಪ್ಪ, ಬಿದರಗುಪ್ಪೆ ನಾರಾಯಣಪ್ಪ ಅವರ ಹೆಸರು ಯಾರಿಗೆ ಹೇಳಿದ್ರು ಹೇಳ್ತಾ ಇರ್ಲಿಲ್ಲ. ಬಿಜೆಪಿ ಅಂದ್ರೆ ಎಲ್ಲರಿಗೂ ಗೊತ್ತಾಗ್ತಾ ಇತ್ತು. ಅಷ್ಟೊಂದು ಪಾರ್ಟಿಯಲ್ಲಿ ನಿಷ್ಠೆಯಿಂದ ದುಡಿದಂತ ವ್ಯಕ್ತಿ. ಈಗ ಅವರು ಸೊಸೆ ಈ ಜಯಭಾರತಿ ವಿದ್ಯಾಸಂಸ್ಥೆಯಲ್ಲಿ ಉಪಾಧ್ಯಕ್ಷರಾಗಿ ಇಲ್ಲಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಮತ್ತೆ ನಮ್ಮ ಹಿರಿಯ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಸತತವಾಗಿ ಎರಡನೇ ಅವಧಿಗೆ ಎರಡನೇ ಬಾರಿಗೆ ಅವರು ಖಜಾಂಚಿಯಾಗಿ ಆಯ್ಕೆಯಾಗಿದ್ದಾರೆ. ಅವರ ಮತ್ತೆ ನಮ್ಮ ಅಧ್ಯಕ್ಷರಾಗಿ ಶಿವಣ್ಣವರಿದ್ದಾರೆ. ಇವರ ನೇತೃತ್ವದಲ್ಲಿ ಸಂಸ್ಥೆ ಇನ್ನಷ್ಟು ದೊಡ್ಡದಾಗಿ ಬೆಳೀಲಿ ಅಂತ ಹೇಳ್ತಾ, ಬಹಳ ದೊಡ್ಡ ಇತಿಹಾಸ ಇರ್ತಕ್ಕಂಥ ಒಂದು ಸಂಸ್ಥೆ ಇದು. 75 ವರ್ಷ ಆಗಿದೆ ಈ ಸಂಸ್ಥೆ ಪ್ರಾರಂಭವಾಗಿ. ಇಲ್ಲಿರ್ತಕ್ಕಂಥ ಈ ಊರಿನ ಹಳಬರು ಏನು ಹಿರಿಯರಿದ್ದಾರೆ, ಅವರೆಲ್ಲ ಪರಿಶ್ರಮದಿಂದ ಪ್ರಾರಂಭವಾದ ಸಂಸ್ಥೆ. ಈ ಸಂಸ್ಥೆ ಇವತ್ತು ಅತ್ಯಂತ ಉತ್ತಮವಾಗಿ ನಡ್ಕೊಂಡ್ ಬರ್ತಾ ಇದೆ. ಅದು ಈ ಸುತ್ತಮುತ್ತಲು ಯಾವುದೇ ಶಾಲೆ, ಖಾಸಗಿ ಶಾಲೆಗಿಂತ ಕಡಿಮೆ ವೆಚ್ಚದಲ್ಲಿ ಕೇವಲ 25-26 ಸಾವಿರ ರೂಪಾಯಿಯಲ್ಲಿ ಅವರಿಗೆ ಶೂ, ಶಾಕ್ಸು, ಬಟ್ಟೆ, ಸಮವಸ್ತ್ರ ಎಲ್ಲ ಸೇರಿ 25-20 ಸಾವಿರ ರೂಪಾಯಿ ಅಷ್ಟೇ. ಅಷ್ಟೊಂದು ಕಡಿಮೆ ವೆಚ್ಚ ಆದ್ರೂ ಕೂಡ ತಗೊಂಡು ಫೀಸ್ ತಗೊಂಡ್ರು ಕೂಡ ಒಂದು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ನಿರಂತರವಾಗಿ ಕೊಡ್ತಾನೆ ಬರ್ತಾ ಇದೆ.
ಮತ್ತು ಉಪಾಧ್ಯಕ್ಷರು ಎಲೆಕ್ಷನ್ ಇತ್ತು. ಅದರಲ್ಲಿ ನಮ್ಮ ಸಹೋದರಿ ಮುನಿರತ್ನ ರಾಜಶೇಖರ್ ಬಿಜೆಪಿ ಅವರು ಉಪಾಧ್ಯಕ್ಷರಾಗಿ ಮತ್ತು ನಮ್ಮ ಸ್ನೇಹಿತರು ವೆಂಕೂರು ವೆಂಕಟೇಶ್ವರ ವೆಂಕು ಅಂತ ಅವರು ಖಜಾಂಚಿಯಾಗಿ ಆಯ್ಕೆಯಾಗಿದ್ದಾರೆ. ಅವರು ಮೊದಲೇ ಧನ್ಯವಾದ ಅರ್ಪಿಸ್ತಾರೆ. ಶಿವಕುಮಾರ್ ಜೊತೆಯಲ್ಲಿ ಇವರೆಲ್ಲ ಒಟ್ಟಾಗಿ ಇನ್ನೂ ಈ ಶಾಲೆಯನ್ನು ಅಭಿವೃದ್ಧಿಪಡಿಸಲಿ ಅಂತ ನಾನು ಆಶಿಸ್ತಾ ಇದ್ದೀನಿ.
ನೂತನವಾಗಿ ಆಯ್ಕೆಯಾದಂಥ ಮುನಿರತ್ನಮ್ಮ ರಾಜಶೇಖರ್ ಅವರಿಗೆ ಉಪಾಧ್ಯಕ್ಷರಾದಂಥ ಅಭಿನಂದನೆಗಳು. ಮತ್ತು ನಮ್ಮ ವೆಂಕಟೇಶಣ್ಣವರು, ಅವರು ಹೋದ ಸರಿನೂ ಆಗಿದ್ದರು, ಈಗೂ ಆಗಿದ್ದಾರೆ ಖಜಾಂಚಿಯಾಗಿ, ಅವ್ರಿಗೂ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದಾರೆ. ಉತ್ತಮವಾಗಿ ಕೆಲಸ ಮಾಡಲಿ ಅಂತ ಕೋರ್ತೀನಿ.
ನಾಡಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ದಿನ ಶ್ರೀ ಜಯಭಾರತಿ ವಿದ್ಯಾಸಂಸ್ಥೆಗೆ ನೂತನ ಉಪಾಧ್ಯಕ್ಷರಾಗಿ ಮುನಿರತ್ನಪ್ಪನವರು ಹಾಗೂ ಮೈಸೂರಪ್ಪನವರು, ವೆಂಕಟೇಶಣ್ಣವರು ಖಜಾಂಚಿಯಾಗಿ ಎರಡನೇ ಬಾರಿಗೆ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಅವರು ಮುಂದಿನ ದಿನಗಳಲ್ಲಿ ಅಧ್ಯಕ್ಷ ಶಿವಣ್ಣವರ ಅಧ್ಯಕ್ಷತೆಯಲ್ಲಿ ಇವರಿಬ್ಬರು ಸಹ ಕೈಜೋಡಿಸಿ ಆದಷ್ಟು ಬಡ ಮಕ್ಕಳಿಗೆ ಆದಷ್ಟು ಒಳ್ಳೆ ಕೆಲಸ ಕಾರ್ಯ ಮಾಡಿಕೊಟ್ಟು ಒಳ್ಳೆ ವಿದ್ಯಾಭ್ಯಾಸ ಕೊಡಿಸೋದಕ್ಕೆ ಶಿಕ್ಷಕರಿಗೆ ಸಹ ಒಳ್ಳೆ ಪ್ರೋತ್ಸಾಹ ಕೊಟ್ಟು ಅವರು ಮುಂದಿನ ದಿನಗಳಲ್ಲಿ ಶಾಲೆ ಒಳ್ಳೆ ಉನ್ನತ ಮಟ್ಟಕ್ಕೆ ಕರೆದೊಯ್ಯಲಿ ಅಂತ ಈ ಶುಭ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈಗ ಖಜಾಂಚಿಯಾಗಿ ಉಪಾಧ್ಯಕ್ಷರಾಗಿ ಆಗಿರೋ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.